ಈ ರೀತಿ ನಿಮ್ಮ ಹತ್ರ ಫೋನ್ ಅಲ್ಲಿ ಮಾತಾಡಿದ್ರೆ ಇಷ್ಟೊತ್ತು ಮಾತಾಡಿದಾರ?
ಇಲ್ಲ ಇಲ್ಲ,
ಅವ್ರ ಮೇಲೋ ನಾವ್ ಮೇಲೋ?
ನಾವೆಲ್ಲಿ ಯಾರು ತಿಳುವಳಿಕೆ ಇರ್ತದೆ ಅವರ ಮೇಲೂ ಹಿಂದಡ್ಕರ್ ಬಡ್ಡಿ ಇರ್ತಾರಲ್ಲ ಅವ್ರು ಯಾವತ್ತೂ ಮೇಲಾಗಕ್ಕಿಲ್ಲ.
ನಮ್ಮಂತವ್ರಿಗೆ ಜನ ಬೆಂಬಲ ಕೊಡ್ಬೇಕು, ಮನೆ ಆಳ್ರಿಗೆ ಬೆಂಬಲ ಕೊಡ್ಬೇಕು.
ಇಂಥವ್ರು ಕೊಡ್ಬೇಕು ಕಣಣ್ಣ, ಇಂಥವ್ರು ಕೊಡ್ಬೇಕು. ಕೊಟ್ಟಾಗ್ಲೇ ನಮಗೂ ಹಸಿ ಮೇಲ್ ಬರಕ್ ಆಗೋದು. ಆದ್ರೆ ಜನ ನಮ್ಮಲ್ಲೇ ಸರಿ ಇರಕ್ಕಿಲ್ವಲ್ಲ. ಇಲ್ಲಿ ನಿಮ್ಮಿದ್ರಿಗೆ ಒಂದ್ ಅನ್ನೋದು, ತಿರ್ಗಿ ಹಿಂದ್ಗಡೆ ಹೋಗಿ ಇನ್ನೊಬ್ರು ಕೊಟ್ಟು ಒಂದ್ ಅನ್ನೋದು ಮಾಡ್ತಾವ್ರಲ್ಲ, ಅದೇ ಹಾಳು ಮಾಡ್ತಾ ಇರೋದು.
ನಮ್ಮಂತ ಪ್ರಾಮಾಣಿಕ ಹೋರಾಟಗಾರನ ಗುರುತಿಸದೇ ಇರೋದ್ರಿಂದ,
ಹಾ ಹಿಂಗೆ
ದಕ್ಷ ಪ್ರಾಮಾಣಿಕ ಅಧಿಕಾರಿಗಳನ್ನ ಗುರುತಿಸದೇ ಇರೋದ್ರಿಂದ, ಯಾರು ಸಮಾಜ ಸೇವೆ ಮಾಡ್ಕೊಂಡು ಊರಲ್ಲಿ ಕಷ್ಟ ಸುಖ ಸಾವು ಒಂದ್ ಸಣ್ಣ ಪುಟ್ಟ ಸಮಸ್ಯೆ ಆದಾಗ ಓಡೋಗಿ ಅವ್ರಿಗೆ ಸ್ಪಂದಿಸ್ತಾರಲ್ಲ ಅಂತವ್ರನ್ನ ಸ್ಪಂದಿಸ್ತಾ ಇರೋದ್ರಿಂದ ಇವತ್ತು ಆ ಜಾತಿ ಈ ಜಾತಿ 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 ಹೆಸರು ಹೇಳ್ಕೊಂಡು ನಾವು ಒಡ್ಕಾಯ್ತಾ ಇದ್ದೀವಿ ಹೊರತು ಒಗ್ಗಟ್ಟಾಯ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಅದೇ ಹ್ಮ್
ಒಗ್ಗಟ್ಟಾಗದೇ ಇರೋದ್ರಿಂದ ಇವತ್ತು ಈ ಸಮಸ್ಯೆಗಳು ಉದ್ಭವ ಆಗಿದೆ ಕಣವ.
ಹ್ಮ್ ಅದಕ್ಕೆ ಈಗ ಅವ್ರುಗಳ್ನ ನಾವು ಗುಂಪಿನವರೇ ಒಂದ್ಸಲ ಸೇರಿ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀವಿ ಮ್ಯಾನೇಜರ್ಗಳ ಹತ್ರ. ಅವ್ರು ಅವಕಾಶ ಕೊಟ್ರೆ ತೊಂದರೆ ಇರಕ್ಕಿಲ್ಲ ಅಲ್ವಾ?
ಹಾ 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 ಇಡೀ ಊರ್ನವರೆಲ್ಲ ಸೇರ್ತೀವಿ ನಾವು ಅಂದ್ರೆ,
ಒಂದಿಷ್ಟು ದಿನ ಅಂತ ಅವಕಾಶ ಕೊಡ್ಲಿ ಈಗ. ಹಾ
ಈಗ 23ನೇ ತಾರೀಕು 13ನೇ ತಾರೀಕು ಅಂದ್ರೆ ಇವತ್ತು 8, ಇನ್ನೂ 5 ದಿವಸ ಐತೆ.
ಹಾ
ಬೇಕಾದ್ರೆ ನಾವು ಮಂಗಳವಾರ ಬರ್ತೀವಿ, ಊರ್ನವರೆಲ್ಲ ಸೇರ್ತೀವಿ ಒಂದ್ ಕಡೆ.
ಹಾ
ಆ ಒಂದು ಅರಳಿ ಕಟ್ಟೆ ಹತ್ರನೋ, ಒಂದ್ ಸಮುದಾಯ ಭವನದ ಹತ್ರನೋ, ಒಂದ್ ಅಂಗನವಾಡಿ ಹತ್ರನೋ, ಒಂದ್ ದೇವಸ್ಥಾನದ ಹತ್ರನೋ ಈ ಊರವರೆಲ್ಲ ಸೇರ್ತೀವಿ ಅಂದ್ರೆ ನಾವು ಬರ್ತೀವಿ.
ಹಾ ಸರಿ ಅಣ್ಣ, ಎಲ್ಲಾರ್ಗು ನಮ್ಮ ಸಂಘದಲ್ಲಿ ಇರೋರಿಗೆಲ್ಲ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ತೀನಿ.
ತಿಳಿಸಿ
ಆಗ ಮಾದೇವಣ್ಣವ್ರ ಕೈಲಿ ನಿಮ್ಗೆ ಕಾಲ್ ಮಾಡಿಸ್ತೀನಿ ಅಣ್ಣ, ಎಲ್ಲಾರ್ಗು ಸೇರ್ತೀವಿ ಅಂದ್ರೆ.
ಮಾಡಿಸಿ.
ಹಾ
ನೀವು ಓಟ್ ಹಾಕಿರೋ ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರೋ, ಉಪಾಧ್ಯಕ್ಷರುಗಳು ಬರ್ತಾರೋ, ಅಧ್ಯಕ್ಷರುಗಳು ಬರ್ತಾರೋ, MLAಗಳು ಬರ್ತಾರೋ, ಅಧಿಕಾರಿಗಳು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಹ್ಮ್ ಹಾ
ನಮಗ್ ಕರೆ ಮಾಡಿದ್ರೆ ನಾವು ನೋಡಿ ಬೇಕಾದ್ರೆ ಮಂಗಳವಾರ ದಿವಸ ಬೇಕಾದ್ರೆ ನಾವು ಬರ್ತೀವಿ, ನಿಮ್ಮ ಊರಿಗೆ ಬರ್ತೀವಿ, ನೀವು ಎಲ್ಲ ಸೇರ್ತೀವಿ ಅಂದ್ರೆ.
ಹ್ಮ್ ಹ್ಮ್ ಸರಿ ಅಣ್ಣ, ಇವ್ ಕೈಲಿ ಫೋನ್ ಮಾಡಿಸ್ತೀನಿ ಮಾದೇವಣ್ಣವ್ರ ಕೈಲೇ ನಿಮಗೆ.
ಆಯ್ತವ?
ಹಾಂ, ಎಲ್ಲಾರು ಒಂದ್ಸಲ ಹೇಳ್ಕೊಬಿಟ್ಟು ಅಣ್ಣ.
ಹಾ
ಹಾಂ, ಇವ್ರ ಕೈಲಿ ಕಾಲ್ ಮಾಡಿಸ್ತೀವಿ.
ಆಯ್ತವ, ನಮಸ್ಕಾರ.
ಹಾಂ ಹಾಂ ಸರಿ ಅಣ್ಣ, ಆಯಿತು, ನಮಸ್ತೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.